ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my new ವ್ಲಾಗ್ನ. ನಿಮ್ಮ ಪ್ರೀತಿ ಅನಿತಾ ಲಕ್ಷ್ಮಿ. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತು ನಿಮಗೆಲ್ಲ ದಾಲ್ ಅಥವಾ ಗಟ್ಟಿ ಪಪ್ಪು, ಗಟ್ಟಿ ತೊಗೆ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಯಾವ ಥರ ಮಾಡಬೇಕು ಅಂತಂದು ತೊಗರಿ ಬೇಳೆ ಮತ್ತು ಮೆಂತ್ಯ ಸೊಪ್ಪು, ಪಲ್ಕು ಸೊಪ್ಪೆಲ್ಲ ಉಪಯೋಗಿಸಿ ಹೇಗೆ ಮಾಡೋದು. ಇದು ಅನ್ನದ ಜೊತೆ, ರೊಟ್ಟಿ ಜೊತೆ, ಚಪಾತಿ, ಪೂರಿ ಮತ್ತು ದೋಸೆ ಎಲ್ಲದ್ರ ಜೊತೆಯೂ ತುಂಬ ಚೆನ್ನಾಗಿರುತ್ತೆ. ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಇವತ್ತು ನಾನು ನಾನು ನಿಮಗೆ ರೊಟ್ಟಿ ಜೊತೆ ಇದು ಹೇಗಿರುತ್ತೆ ಕಾಂಬಿನೇಷನ್ ಅಂತ ಮಾಡಿ ತೋರಿಸ್ತೀನಿ. ಏನೇನು ಇಂಗ್ರೀಡಿಯೆಂಟ್ ಬೇಕು ನೋಡೋಣ ಬನ್ನಿ. ನಾನಿವತ್ತು ಇದಕ್ಕೆ ಒಂದು ಟೀ ಕಪ್ಪಷ್ಟು ತೊಗರಿ ಬೇಳೆ ಚೆನ್ನಾಗಿ ಒಂದೆರಡು ಸಲ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ತೊಳೆದು ಕುಕ್ಕರಿಗೆ ಹಾಕ್ಕೊಳ್ಳೋಣ. ಬರೀ ತೊಗರಿ ಬೇಳೆ ಅಷ್ಟೇ, ಇನ್ನೇನು ಬೇಳೆ ನಾನು ಇದರಲ್ಲಿ ಯೂಸ್ ಮಾಡಲ್ಲ. ನೋಡಿ, ಓನ್ಲಿ ಒಂದು ಟೀ ಕಪ್ ಅಷ್ಟೇ ನಾನು ಯೂಸ್ ಮಾಡ್ತಾ ಇರೋದು. ಇದು ಒಂದು ಮೂವರಿಗೆ, ಮೂರಿಂದ ನಾಲ್ಕು ಜನಕ್ಕೆ ಆರಾಮಾಗಿ ಆಗುತ್ತೆ. ನಾಲ್ಕು ಜನ ಐದು ಜನಕ್ಕೂ ಆರಾಮಾಗಿ ಆಗುತ್ತೆ ನಾನು ತೋರಿಸ್ತಿರೋ ಮೆಷರ್ಮೆಂಟು. ಚೆನ್ನಾಗಿ ಒಂದೆರಡು ಸಲ ಬೇಳೆನ ವಾಶ್ ಮಾಡ್ಕೊಳೋಣ. ನೋಡಿ, ಕ್ಲೀನಾಗಿ ಚೆನ್ನಾಗಿ ತೊಳೆದು ಒಂದು ಟೈಮಲ್ಲ ಎರಡು ಟೈಮ್ ವಾಶ್ ಮಾಡ್ಕೊಳ್ಳಿ ಬೇಳೆನ. ಮತ್ತು ಹೊಲದ ಬೇಳೆ ಯೂಸ್ ಮಾಡೋರು ಸ್ವಲ್ಪ ಹಾರ್ಡಾಗಿರ್ತವೆ, ಒಂದು ಎರಡು ಕೂಗು ಜಾಸ್ತಿ ಕೂಗಿಸ್ಕೊಳ್ಳಿ. ಅಂಗಡಿ ಬೇಳೆ ಯೂಸ್ ಮಾಡೋರು ಒಂದು ಕೂಗು ಕೂಗಿಸ್ಕೊಂಡ್ರೆ ಸಾಕು. ನೋಡಿ, ಇವಾಗ ಕುಕ್ಕರಿಗೆ ಹಾಕ್ಬಿಟ್ಟು ಒಂದು ವಿಷಲ್ ಬರ್ಸ್ಕೊಳ್ಳೋಣ. ಒಂದು ವಿಷಲಿ ಸಾಕು, ಬೇಯ್ತಾವೆ ಬೇಳೆ. ಹಾಗೆ ಇದು ಒಂದು ಕಪ್ಪು ವಾಟ್ರ್, ಕಾಲು ಲೀಟ್ರ್ ಅಂತಾರಲ್ಲ ಅಷ್ಟು ಸಾಕು. ಒಂದು ಕಪ್ಪು ಸ್ವಲ್ಪ ಎಕ್ಸ್ಟ್ರಾ ಸ್ವಲ್ಪ ಬೇಕಾಗುತ್ತೆ. ಒಂದು ಒಂದು ಕಾಲು ಕಪ್ ಹಾಕ್ಕೊಂಡೆ ನಾನು ಈ ಕಪ್ಪಲ್ಲಿ ವಾಟ್ರನ್ನ. ಹಾಗೆ ಬೇಳೆ ಬೇಯೋಕೆ ಇಟ್ಬಿಡೋಣ. ಬೇಳೆ ಬೇಯೋಕೆ ಇಟ್ಟ ಮೇಲೆ ನಾವು ಏನೇನು ಬೇಕೋ ಸಾಮಗ್ರಿ ಜೋಡಿಸ್ಕೊಳ್ಳೋಣ. ಸ್ಟವ್ ಆನ್ ಮಾಡಿ ಬೇಳೆ ಬೇಯೋಕೆ ಇಟ್ಬಿಡೋಣ. ವಿಷಲ್ ಒಂದು ವಿಷಲ್ ಸಾಕು. ನೆಕ್ಸ್ಟ್ ನಾವು ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ ಬೇಕೋ ಅದನ್ನು ಜೋಡಿಸ್ಕೊಳ್ಳೋಣ. ಅದು ವಿಷಲ್ ಬರೋದ್ರೊಳಗೆ ನೋಡಿ, ಎರಡು ಬೆಳ್ಳುಳ್ಳಿ, ಒಂದು ಈರುಳ್ಳಿ, ಒಂದು ಮೂರು ಎಸಳಷ್ಟು ಹುಣಸೆಹಣ್ಣು, ಅಂದರೆ ಒಂದು ಚಿಕ್ಕ ನಿಂಬೆಹಣ್ಣಿನ ಗಾತ್ರ, ಆಮೇಲೆ ಒಂದು ಮೂರು ಟಮಟೆಹಣ್ಣು, ಒಂದು ಹನ್ನೆರಡು ಹಸಿಮೆಣ್ಸಿನ್ಕಾಯಿ, ಒಂಚೂರು ಕೊತ್ತಂಬರಿ ಸೊಪ್ಪು, ಹಾಗೆ ಪಾಲಕ್ ಒಂದು ಕಟ್ಟು, ಮೆಂತ್ಯ ಒಂದು ಕಟ್ಟು ಫುಲ್ಲು ಬೇಕಾಗಲಿಲ್ಲ ನನಗೆ, ಯಾಕಂದರೆ ಇಷ್ಟು ದೊಡ್ಡ ಕಟ್ಟಿತ್ತು ಇವತ್ತು. ಹಾಗಾಗಿ ಇದರಲ್ಲಿ ಒಂದು ಮುಕ್ಕಾಲು ಕಟ್ಟು ಮೆಂತ್ಯ ತಗೊಂಡೆ, ಆಮೇಲೆ ಒಂದು ಕಟ್ಟು ಫುಲ್ ಪಾಲಕ್ ಸೊಪ್ಪು ತಗೊಂಡೆ. ನೋಡಿ, ಇದನ್ನೆಲ್ಲ ಕ್ಲೀನಾಗಿ ವಾಶ್ ಮಾಡಿ ಚೆನ್ನಾಗಿ ತೊಳ್ಕೊಂಡು ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ, ಎಲ್ಲ ಸೋಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮೆಣ್ಸಿನ್ಕಾಯಿನ ನಾನು ಕಟ್ ಮಾಡ್ಕೊಂಡೆ ಇಲ್ಲ, ಬದಲಿಗೆ ಮುರ್ಕೊಂಡಿದ್ದೀನಿ. ಈಗ ಒಂದು ಮೆಣ್ಸಿನ್ಕಾಯಲ್ಲಿ ಈ ಥರ ಮುರ್ಕೊಂಡಿದ್ದೀನಿ ಅಷ್ಟೇ. ಹಾಗೆ ಮುರ್ಕೊಂಡು ಮತ್ತು ಟಮಟೆ ಹಣ್ಣನ್ನ ನಾಲ್ಕು ಭಾಗ ಮಾಡ್ಕೊಂಡಿದ್ದೀನಿ. ಹಾಗೆ ಹುಣ್ಸೆಹಣ್ಣು ತೊಳೆದಿಟ್ಕೊಂಡು ಸ್ವಲ್ಪ ಅರಿಶಿನ ಪುಡಿ, ಹಾಗೆ ಬೇಳೆ ಸಾಂಬಾರು ಪುಡಿ ಸ್ವಲ್ಪ, ಒಂದೂವರೆ ಸ್ಪೂನಷ್ಟು. ಆಮೇಲೆ ಎರಡು ಬೆಳ್ಳುಳ್ಳಿ ಸೋಸಿಟ್ಕೊಂಡಿದ್ದು, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಈರುಳ್ಳಿ ಕಟ್ ಮಾಡಿಟ್ಕೊಂಡು, ನೆಕ್ಸ್ಟು ಮೆಂತೆ, ಪಾಲಕ, ಕೊತ್ತಂಬರಿ ಸೊಪ್ಪು ಮೂರನ್ನು ಚೆನ್ನಾಗಿ ಸೋಸಿಬಿಟ್ಟು ತೊಳೆದು ಒಂದು ಮೂರು ಸಲ ತೊಳೆದ್ಬಿಟ್ಟು ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಈ ಕಡೆ ಬೇಳೆ ಬೆಂದು ತಣ್ಣಗಾಗಿದೆ. ಹಾಗಾಗಿ ಓಪನ್ ಮಾಡಿ ನೋಡೋಣ ಬನ್ನಿ ಬೇಳೆ ಹೇಗೆ ಬೆಂದಿದೆ ಅಂತ. ಫುಲ್ ಸ್ಮೂತ್ ಆಗಿರಬೇಕು ಬೇಳೆ. ನೋಡಿ ತೋರಿಸ್ತಿದ್ದೀನಲ್ಲ, ಈ ಥರ ಬೇಳೆ ಫುಲ್ ಬೆಂದಿದೆ. ಈಗ ಚೆಕ್ ಮಾಡೋಣ ಹೇಗೆ ಬೆಂದಿದೆ ಅಂತ. ಒಂದು ಕಾಳು ತಗೊಂಡು ಅದನ್ನು ಈಚೆಗೆ ನೋಡಿದರೆ ಸ್ಮೂತಾಗಿರಬೇಕು. ನೋಡಿ ತಗೊಂಡು ಈ ಥರ ಫುಲ್ ಸ್ಮೂತಾಗಿ ಬರಬೇಕು. ಇದಕ್ಕೆ ನೆಕ್ಸ್ಟ್ ಈಗ ಗ್ಯಾಸ್ ಸ್ಟವ್ ಹಚ್ಬಿಟ್ಟು ಆ ಬೇಳೆ ಬೇಯಿಸಿರೋದು ಮತ್ತೆ ಗ್ಯಾಸ್ ಮೇಲೆ ಇಟ್ಬಿಟ್ಟು ಅದಕ್ಕೆ ಮತ್ತೆ ಪಾಲಕ್ಕು, ಮೆಂತೆ, ಕೊತ್ತಂಬರಿ ಸೊಪ್ಪು ಎಲ್ಲ ಸೋಸಿ ತೊಳೆದಿಟ್ಕೊಂಡಿದ್ವಲ್ಲ ಅದನ್ನು ಹಾಕಿ, ನೆಕ್ಸ್ಟು ಅದಷ್ಟು ಸೊಪ್ಪು ಎಷ್ಟು ಸೋಸಿದ್ವಲ್ಲ ಎಲ್ಲ ಹಾಕ್ಬಿಟ್ಟು, ಆಮೇಲೆ ನಾವು ಮೊದಲೇ ರೆಡಿ ಮಾಡಿಟ್ಕೊಂಡಿದ್ದೀವಲ್ಲ ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಆಮೇಲೆ ಸಾಂಬಾರು ಪುಡಿ. ಸಾಂಬಾರು ಪುಡಿ ಮನೇಲೇ ಮಾಡಿದ್ದು ಮನೇಲೇ ಮಾಡಿದ್ದು ನಿಮಗೆ ಬೇಕಂದರೆ ಹೇಳ್ರಿ ರೆಸಿಪಿನ, ಮನೇಲಿ ನೆಕ್ಸ್ಟ್ ಮಾಡೋಕ್ಕಾರೆ ನಾನು ಹಾಕ್ತೀನಿ ಹೇಗೆ ಮಾಡ್ಕೊಳೋದು ಸಾಂಬಾರು ಪುಡಿನ ಅಂತಂದು. ಹಾಗೆ ಮತ್ತು ಅರಿಶಿನ ಪುಡಿ ಒಂದು ಸ್ವಲ್ಪ, ರುಚಿಗೆ ತಕ್ಕಷ್ಟು ಉಪ್ಪು, ಈರುಳ್ಳಿ ಎಲ್ಲ ಹಾಕಿ ಮತ್ತು ಕುಕ್ಕರ್ನ ಎರಡು ವಿಷಲ್ ಬರೋ ಹಾಗೆ ನೋಡಿ. ಆಗಲೇ ನೀರು ಒಂದು ಕಾಲು ಕಪ್ಪು, ಈಗ ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ, ಮತ್ತೊಂದು ಕಾಲು ಕಪ್ಪಷ್ಟು. ಯಾಕಂದರೆ ಅದೆಲ್ಲ ಐಟಮ್ನ ಕ್ಲೀನಾಗಿ ಪ್ಲೇಟಲ್ಲಿ ಟೊಮೊಟೊದು ರಸ ಅದೆಲ್ಲ ಇರೋದಲ್ಲ, ಹಾಗಾಗಿ ತೊಳೆದು ನೀರು ಅದರಲ್ಲಿ ಹಾಕಿದೆ. ಹಾಗೆ ಇದು ಸ್ವಲ್ಪ ಕುದಿ ಸ್ಟಾರ್ಟ್ ಆದಮೇಲೆ ಲಿಡ್ ಕ್ಲೋಸ್ ಮಾಡೋಣ. ನೋಡಿ ಆಲ್ರೆಡಿ ಸೈಡೆಲ್ಲ ಕುದಿ ಸ್ಟಾರ್ಟ್ ಆಗಿದೆ. ಈಗ ಒಂದು ಸಲ ಎಲ್ಲ ಮಿಕ್ಸ್ ಮಾಡಿಬಿಟ್ಟು, ಮಿಕ್ಸ್ ಮಾಡಲಿದ್ರು ನಡೆಯುತ್ತೆ, ಎಲ್ಲ ಹಾಕ್ಬಿಟ್ಟು ಮುಚ್ಚಿದ್ರೆ ಅದೆಲ್ಲ ಬೆಂದಿರುತ್ತೆ. ಆದರೂ ಒಂದು ಸಲ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಕುಕ್ಕರ್ನ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಎರಡು ವಿಷಲ್ ಬರೋ ಹಾಗೆ ಕೂಗಿಸ್ಕೋಬೇಕು. ಎರಡು ವಿಷಲ್ ಕೂಗಿಸ್ಕೋಬೇಕು. ಫುಲ್ಲು ಸ್ಮೂತ್ ಆಗಬೇಕು, ಯಾಕಂದರೆ ಸ್ಮ್ಯಾಶ್ ಮಾಡಬೇಕಿದೆ ಅಲ್ಲ, ಹಾಗಾಗಿ ದಾಲ್ ಯಾವಾಗಲೂ ಫುಲ್ ಸ್ಮ್ಯಾಶ್ ಮಾಡಬೇಕಲ್ಲ. ಹಾಗೆ ಇದು ಒಗ್ಗರಣೆಗೆ ಕರಿಬೇವು ಮತ್ತು ಬೆಳ್ಳುಳ್ಳಿ, ಸಾಸಿವೆ, ಜೀರಿಗೆ ಇದ್ದರೆ ಒಣಮೆಣ್ಸಿನ್ಕಾಯಿನೂ ಯೂಸ್ ಮಾಡಿ. ನನ್ನ ಹತ್ರ ಒಣಮೆಣ್ಸಿನ್ಕಾಯಿ ಖಾಲಿ ಆಗಿಬಿಟ್ಟಿತ್ತು, ಹಾಗಾಗಿ ಯೂಸ್ ಮಾಡಿಲ್ಲ ನಾನು. ಚೆನ್ನಾಗಿರುತ್ತೆ ಒಗ್ಗರಣೆಗೆ ಒಣಮೆಣ್ಸಿನ್ಕಾಯಿ ಯೂಸ್ ಮಾಡಿ. ನೋಡಿ ಈಗ ಎರಡು ವಿಷಲ ಬಂತು, ಹೇಗಿದೆ ಅಂತ ನೋಡೋಣ. ಎಲ್ಲ ಬೆಂದಿದೆ, ಫುಲ್ಲು ಸ್ಮೂತಾಗಿ ಬೆಂದಿದೆ. ಈಗ ಇದನ್ನು ಇದನ್ನು ಒಂದು ಬೌಲಿಗೆ ತೊಗೊಂಡ್ಬಿಟ್ಟು ಎಲ್ಲ ಬೇರೆ ಪಾತ್ರೆಯಲ್ಲಿ ಶಿಫ್ಟ್ ಮಾಡ್ಕೊಳೋಣ. ಇದು ಕುಕ್ಕರಿಂದ ನೋಡಿ ಹೇಗೆ ಬೆಂದಿದೆ. ಇದು ಕಟ್ಟು, ಈ ಥರ ಕಟ್ಟು ಬೇರೆ ಮತ್ತು ಬೇಳೆ ತರಕಾರಿನೇ ಬೇರೆ ಮಾಡ್ಕೊಬೇಕು. ಹಾಗಾಗಿ ಇದನ್ನು ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊತಿದ್ದೀನಿ, ಬೇರೆ ಬೌಲಿಗೆ. ನೋಡಿ ಸರ್ವ್ ಮಾಡ್ಕೊಂಡು ಇದಕ್ಕೊಂದು ಪ್ಲೇಟ್ ಮುಚ್ಕೊಂಡ್ಬಿಟ್ಟು ಇವಾಗ ನಾವು ಇದನ್ನು ಕಟ್ಟು ಬೇರೆ ಮತ್ತು ತರಕಾರಿ ಬೇರೆ ಮಾಡ್ಕೊಬೇಕು. ತರಕಾರಿ ಬೇಳೆದೇ ಬೇರೆ ಸಪ್ರೇಟು, ಕಟ್ಟನೆ ಬೇರೆ ಸಪ್ರೇಟ್ ಮಾಡ್ಕೊಳ್ಳೋಣ. ನೋಡಿ ಈ ಥರ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಎಲ್ಲ ಬಸ್ಕೊಳ್ಳೋಣ. ಅಂದರೆ ಕಟ್ಟು ಸಪ್ರೇಟ್ ಆಗಬೇಕಲ್ಲ, ಅದಕ್ಕೆ ನೋಡಿ ಫುಲ್ಲು ಕಟ್ಟು ಬೇರೆ ಬರಬೇಕು. ಈ ಥರ ಅದು ಫುಲ್ಲು ಏನಿದೆ ಅದರಲ್ಲಿ ನೀರಿನ ಅಂಶ ಎಲ್ಲ ಸಪ್ರೇಟಾಗಿ ತೆಗೆದು ಬಿಡಬೇಕು. ಹಂಗೆ ತೆಗೆದಾದ್ಮೇಲೆ ಮತ್ತೆ ನಾವು ಅದನ್ನು ಈಗ ಮ ಫುಲ್ಲು ನೈಸ್ ಪೇಸ್ಟ್ ಥರ ಆಗೋಹಾಗೆ ನಾವು ಸ್ಮ್ಯಾಶ್ ಮಾಡಬೇಕು. ಸ್ಮ್ಯಾಶರ್ ಇದ್ದರೆ ನಡೆಯುತ್ತೆ, ಸ್ಮ್ಯಾಶರ್ ಇಲ್ಲ ಅಂದರೆ ಮಸೆಗುತ್ತಿ ಅಂತ ಮಸೆಗುಂಡು ಅಂತ ಇಟ್ಕೊಂಡಿರ್ತಾರಲ್ಲ, ಅದಿದ್ರೆ ನಡೆಯುತ್ತೆ. ನೋಡಿರಿ, ಈ ಥರ ಸ್ಮ್ಯಾಶರ್ ಇದ್ದರೆ ಈ ಥರ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಬೇಕು. ಕೆಲವ್ರ ಹತ್ರ ಇರುತ್ತೆ, ಕೆಲವ್ರ ಹತ್ರ ಇರಲ್ಲ. ಇಲ್ಲದೆ ಇರೋರು ಮಸೆಗುಂಡು ಅಂತ ಇರುತ್ತಲ್ಲ ನೋಡಿ, ಅದನ್ನು ತೋರಿಸ್ತೀನಿ. ಇವಾಗ ಈ ಥರ ಇಲ್ಲ ಅಂದರೆ ಮಸ್ ಸ್ಮ್ಯಾಶರ್ ಇಲ್ಲ ಅಂದರೆ ಈ ಥರ ಮಸೆಗುತ್ತಿ ತಗೊಂಡು, ಮಸೆಗುಂಡು ಅಂತಾರೆ, ಅದನ್ನು ತೊಗೊಂಡ್ಬಿಟ್ಟು ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು. ಫುಲ್ಲು ತರಕಾರಿ ಎಲ್ಲ ಫುಲ್ಲು ಸ್ಮ್ಯಾಶ್ ಆಗಬೇಕು. ಆ ಥರ ಇದನ್ನು ಫುಲ್ಲು ಸ್ಮ್ಯಾಶ್ ಮಾಡಿ ನೋಡಿ ಈಗ ಯಾವ ಥರ ಆಗಿದೆ. ಒಂದು ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ನಾವು ಹೇಗಾಗಿದ್ವಿ ಕಟ್ ಕಟ್ ಮಾಡಿ ಹಾಕಿದ್ವಿ. ಈಗ ಅದು ಆ ಥರ ಕಾಣೋದಿಲ್ಲ, ಯಾಕಂದರೆ ಫುಲ್ ಸ್ಮ್ಯಾಶ್ ಮಾಡಿದ್ದೀವಲ್ಲ, ಹಾಗಾಗಿ ಸ್ಮುಲ್ ಫುಲ್ ಸ್ಮ್ಯಾಶ್ ಮಾಡಿದ ಮೇಲೆ ನೆಕ್ಸ್ಟ್ ಇದಕ್ಕೆ ನಾವು ಒಗ್ಗರಣೆ ಕೊಡಬೇಕು. ಹಾಗೆ ನಾವು ಆಗಲೇ ಕಟ್ಟು ಬೇರೆ ಸಪ್ರೇಟಾಗಿ ಎತ್ತಿಟ್ಕೊಂಡ್ವಲ್ಲ, ಈ ಟೈಮಲ್ಲಿ ಕಟ್ಟು ಬೇಕು ನಮಗೆ, ಸಾಂಬಾರು ಗಟ್ಟಿಗೆ ಬೇಡ, ಇದ್ರ ಹೆಸ್ರು ಗಟ್ಟಿ ಪಪ್ಪಲ್ಲ, ಹಾಗಾಗಿ ಕಟ್ಟನ್ನ ಇದ್ರೊಳಗೆ ಹಾಕೋದಿಲ್ಲ. ಇದಕ್ಕೆ ಬೇರೆ ಸಪ್ರೇಟ್ ಒಗ್ಗರಣೆ ಹಾಕ್ತೀವಿ. ಇದಕ್ಕೆ ಸಪ್ರೇಟ್ ಒಗ್ಗರಣೆ ಹಾಕಿಬಿಟ್ಟು ಇದು ಅನ್ನದ ಜೊತೆ ಊಟ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನು. ಕಟ್ಟು ಮತ್ತು ಅನ್ನಕ್ಕೆ ರೈಸಿಗೆ ತುಂಬ ಚೆನ್ನಾಗಿರುತ್ತೆ. ನಾವದು ಯೂಸ್ ಮಾಡೋರು ಈ ಥರನೂ ಯೂಸ್ ಮಾಡ್ಬೋದು. ಇಲ್ಲ ಕೆಲವರು ಸಾಂಬಾರಿಗೆ ಹಾಕ್ಕಂತೀವಿ ಅಂದರೆ ಅದು ಗಟ್ಟಿ ಪಪ್ಪು ಆಗೋದಿಲ್ಲ. ಹಾಗಾಗಿ ಗ ಅದನ್ನೇ ಕಟ್ಟನೆ ಸಪ್ರೇಟು, ಬೇಳೆ ಮಸ್ತಿರ್ತೀವಲ್ಲ ಅದನ್ನೇ ಸಪ್ರೇಟು ಒಗ್ಗರಣೆ ಹಾಕಬೇಕು. ನೋಡಿ, ನಿಮ್ಮ ಹತ್ರ ಒಣಮೆಣ್ಸಿನ್ಕಾಯಿ ಇದ್ದರೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್. ಒಣಮೆಣ್ಸಿನ್ಕಾಯಿ ಹಾಕಿದರೆ ಮಾತ್ರ. ನನ್ನ ಹತ್ರ ಖಾಲಿ ಆಗಿಬಿಟ್ಟಿತ್ತು, ಹಾಗಾಗಿ ಒಗ್ಗರಣೆಗೆ ಒಣಮೆಣ್ಸಿನ್ಕಾಯಿ ಇಲ್ಲ. ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ ಇದ್ದರೆ ಒಣಮೆಣ್ಸಿನ್ಕಾಯಿ ಇಷ್ಟು ಹಾಕಿ ಒಗ್ಗರಣೆ ಕೊಟ್ಕೊಬೇಕು. ಈಗ ಒಗ್ಗರಣೆ ರೆಡಿ ಆಗ್ತಿದೆ. ಸ್ವಲ್ಪ ಆಯಿಲೊಂದು ಎರಡು ಸ್ಪೂನು ಮೂರು ಸ್ಪೂನ್ ಹಾಕಿದರೆ ಸಾಕು ಒಗ್ಗರಣೆಗೆ. ಹಾಗೆ ಕಟ್ಟಿಗೆ ಒಂದು ಸ್ವಲ್ಪ ಒಗ್ಗರಣೆ ತೆಗೆದು ಹಾಕಿಬಿಟ್ಟು ನೆಕ್ಸ್ಟ್ ಅದು ಒಗ್ಗರಣೆ ಕಟ್ಟದೇನು ಬಿಸಿ ಮಾಡೋಗಿಲ್ಲ, ಜಸ್ಟ್ ಒಗ್ಗರಣೆ ಹಾಕಿಬಿಟ್ರೆ ಸಾಕು, ಮುಗಿಯುತ್ತದು. ಆಮೇಲೆ ಈ ಕಡೆ ಸಾಂಬಾರನ್ನ ಒಗ್ಗರಣೆಗೆ ಹಾಕಿ ಸ್ವಲ್ಪ ಎಲ್ಲ ತಿರುಗಿಸಿ ಕ್ಲೀನಾಗಿ ಮಿಕ್ಸ್ ಮಾಡಿ ಒಗ್ಗರಣೆನ ಒಂದು ಸ್ವಲ್ಪ ಲಿಡ್ ಕ್ಲೋಸ್ ಮಾಡಬೇಕು. ಯಾಕಂದರೆ ಅದು ಫ್ಲೇಮ್ ಒಗ್ಗರಣೆದು ಘಮ ಘಮ ಪರಿಮಳ ಇರುತ್ತಲ್ಲ, ಅದು ಹೊರಗೆ ಹೋಗೋಕೆ ಬಿಡಬಾರ್ದು. ಹಾಗಾಗಿ ಲಿಡ್ ಕ್ಲೋಸ್ ಮಾಡಿದರೆ ಅದ್ರ ಸ್ಮೆಲ್ಲೆಲ್ಲ ಹಾಗೆ ಉಳ್ಕೊಳುತ್ತೆ ಒಗ್ಗರಣೆ ಕೊಟ್ಟಿರೋದು. ಆಮೇಲೆ ನೋಡಿ ಈ ಥರ ಒಗ್ಗರಣೆ ಹಾಕಿ ಆಮೇಲೆ ನಮ್ಮ ಪಪ್ಪು ಗಟ್ಟಿ ಪಪ್ಪು ಏನು ಮಸ್ದು ಇಟ್ಕೊಂಡಿರ್ತೀವೋ ಅದನ್ನೆಲ್ಲ ಅದರಲ್ಲಿ ಒಗ್ಗರಣೆದ್ರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಕುದಿಯೋಕೆ ಬಿಡಬೇಕು. ಕುದಿಯೋಕೆ ಬಿಟ್ಟು ಆಮೇಲೆ ಸ್ವಲ್ಪ ಚೆನ್ನಾಗಿ ಕುದೀಲಿ. ನೋಡಿ ಈ ಥರ ಮಿಕ್ಸ್ ಮಾಡಿಕೊಂಡು ಒಂದು ಪ್ಲೇಟ್ ಮುಚ್ಚೋಣ ಸ್ವಲ್ಪ ಹೊತ್ತು. ಇನ್ನು ನನ್ನ ಚಾನಲ್ಗೆ ಯಾರ್ಯಾರು ಪ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ನಾನು ಯಾವುದೇ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನೀವು ಈ ರೆಸಿಪಿನ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತಂದು ನನಗೆ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ಸ್ವಲ್ಪ ಹೊತ್ತು ಸ್ಟವ್ ಆಫ್ ಮಾಡಿ ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ ನೋಡಿ ಈ ಥರ ಇದೆ. ಇದನ್ನು ಇವಾಗ ಸರ್ವ್ ಮಾಡೋಣ ಬನ್ನಿ.
ನಾನು ಮನೇಲಿ ರೊಟ್ಟಿ ಮಾಡಿದ್ದೆ, ರೊಟ್ಟಿಗೆ ಈ ದಾಲ್ ಮಾಡಿದ್ದೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಮ್ಮ ಯಜಮಾನ್ರು ಟೇಸ್ಟ್ ಮಾಡಿ ಸೇಮ್ ಡಾಬಾ ಸ್ಟೈಲಲ್ಲೇ ಇದೆ ಇದು ಅಂತ ಅಂತ ಅಂದರು. ಸೂಪರ್ ಅಂದರೆ ಸೂಪರಾಗಿ ಬಂದಿತ್ತು. ನೀವು ಮಾಡ್ಕೊಳ್ಳಿ ಯಾವಾಗಾದರೂ ಮನೇಲಿ, ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಹಾಗೆ ಸ್ವಲ್ಪ ಮೊಸರು, ಈರುಳ್ಳಿ, ಹಾಗೆ ಸ್ವಲ್ಪ ತುಪ್ಪ, ಕೊತ್ತಂಬರಿ ಸೊಪ್ಪು ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಯಜಮಾನ್ರು ಮತ್ತು ನನ್ನ ಮಗಳು ಎಲ್ಲರೂ ಟೇಸ್ಟ್ ಮಾಡಿ ತುಂಬ ಚೆನ್ನಾಗಿದೆ ಅಂದರು. ಹಾಗೆ ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಬಂತು ಅಂತಂದು. ಹಾಗೆ ಸ್ಟೋರಲ್ಲಿ ಹೋಗಿ ಕೇಳಿದರೆ ಬೇಳೆ ಸಾಂಬಾರು ಪುಡಿ ಕೊಡ್ರಿ ಅಂದರೆ ಕೊಡ್ತಾರೆ. ಅಕಸ್ಮಾತ್ ನಿಮಗೆ ಮನೇಲೇ ಮಾಡಿದ್ದು ಬೇಕು ರೆಸಿಪಿಗೆ ನಮಗೆ ಅಂತ ಅಂತ ನಿಮ್ಗೆ ಇಷ್ಟ ಇದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಸಾಂಬಾರು ಪುಡಿನ ಹೇಗೆ ಮನೇಲಿ ರೆಡಿ ಮಾಡೋದು ಅಂತ. ನಾನು ಅದನ್ನು ನೆಕ್ಸ್ಟ್ ಯಾವಾಗಾದರೂ ವೀಡಿಯೋ ಮಾಡಿ ಹಾಕ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ಎಂಜಾಯ್ ಮಾಡ್ತಾ take care, bye, see you friends.